Hi, welcome back to my channel. Mangaluru buns ಹೇಗೆ ಮಾಡೋದು ನೋಡೋಣವಾ? 3ರಿಂದ 4 ಹಣ್ಣಾಗಿರೋ ಬಾಳೆಹಣ್ಣು ತೊಗೋಬೇಕು. ಯಾವ ಬಾಳೆಹಣ್ಣಾದರೂ ತೊಗೋಬೋದು, ಪಚ್ಚ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ನಿಮ್ಗೆ ಯಾವ್ದು ಸಿಗುತ್ತೋ ಆ ಬಾಳೆಹಣ್ಣು ತೊಗೋಬೋದು. ಆದರೆ ತುಂಬ ಹಣ್ಣಾಗಿರಬೇಕು. ಈ ರೀತಿ ಒಂದು ಫೋರ್ಕಿಂದ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ನೀವು ಕೈಯಲ್ಲಾದರೂ ಮಾಡ್ಕೋಬೋದು. ಮ್ಯಾಶ್ ಮಾಡಿದ ಬಾಳೆಹಣ್ಣಿಗೆ 1 ಕಪ್ ಬೆಲ್ಲ ಹಾಕಬೇಕು. ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಬಾಳೆಹಣ್ಣಲ್ಲಿ ನೀಟಾಗಿ ಕರಗಬೇಕು. ನೋಡಿ, ಈ ರೀತಿ ಎರಡು ನೀಟಾಗಿ ಮಿಕ್ಸ್ ಆಗಿರಬೇಕು. ಇದಕ್ಕೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಮೈದಾ ಹಿಟ್ಟು ಬೇಕಾದರೂ ಬಳಸ್ಬೋದು. ಚಿಟಿಕೆ ಉಪ್ಪು, ಚಿಟಿಕೆ ಅಡುಗೆ ಸೋಡಾ, ಸ್ವಲ್ಪ ಓಂಕಾಳು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರಿನ ಅವಶ್ಯಕತೆ ಜಾಸ್ತಿ ಇರೋದಿಲ್ಲ ಇದರಲ್ಲಿ. ಆ ಬಾಳೆಹಣ್ಣು ಬೆಲ್ಲ ಹಾಕಿರೋದು ಅದೇ ತುಂಬಾ ರಸ ಬಿಟ್ಕೊಳ್ಳುತ್ತೆ. ಅಷ್ಟರಲ್ಲೇ ನೀಟಾಗಿ ಕಲಿಸ್ಕೋಬೇಕು. ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತಿದ್ದಾಗಲೇ ನಿಮಗಿನ್ನೂ ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂತ ಅನಿಸಿದ್ರೆ ಆ ಟೈಮಲ್ಲಿ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೋದು. ಚಪಾತಿ ಹದಕ್ಕಿಂತ ಸ್ವಲ್ಪ ಸಾಫ್ಟಾಗಿರಬೇಕು ಹಿಟ್ಟು. ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಹಿಟ್ಟೆಲ್ಲ ನೀಟಾಗಿ ಕಲಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಸುಮಾರು 5ರಿಂದ 6 ಗಂಟೆ ನೆನೆಯೋದಕ್ಕೆ ಬಿಡಲೇಬೇಕು. ಹಿಟ್ಟು ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬನ್ಸ್ ಬರುತ್ತೆ. ನೋಡಿ, 5ರಿಂದ 6 ಗಂಟೆ ಆಗಿದೆ. ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ, ಸ್ವಲ್ಪ ಸಾಫ್ಟು ಆಗಿರುತ್ತೆ. ಇನ್ನೊಂದು ಸತಿ ನೀಟಾಗಿ ಮಿದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಪೂರಿ ಹೇಗೆ ಉತ್ಕೊತೀವೋ ಅದೇ ರೀತಿ ಸ್ವಲ್ಪ ದಪ್ಪದಾಗೆ ಉತ್ಕೋಬೇಕು. ಸ್ವಲ್ಪ ದಪ್ಪನಾಗೆ ಉದ್ದಬೇಕು ಇದನ್ನು. ನೋಡಿ, ಇಷ್ಟು ತಿಕ್ನೆಸ್ ಇರಬೇಕು. ಹಾಗೆ ಕಾದಿರೋ ಎಣ್ಣೆಯಲ್ಲಿ ಹಾಕಿ ನೀಟಾಗಿ ಕರಿತಾ ಇದ್ದೀನಿ. ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಉಬ್ಬಿ ಬರುತ್ತೆ, ಉಬ್ಬೋದಕ್ಕೆ ಅಷ್ಟಾಗಿ ಬಿಡಬಾರ್ದು, ಸ್ವಲ್ಪ ಹಾಗೆ ಪ್ರೆಸ್ ಮಾಡ್ತಾ ಇರಬೇಕು.
ಕೆಂಪಗಾಗೋವರೆಗೂ ಎರಡೂ ಕಡೆಯೂ ನೀಟಾಗಿ ಬೇಯಿಸಬೇಕು. ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು, ಅದು ದಪ್ಪ ಇರೋದ್ರಿಂದ ನೀಟಾಗಿ ಬೆಂದುಬಿಟ್ರೆ ನಮ್ಮ ಮಂಗಳೂರು ಬನ್ಸ್ ಸವಿಯೋದಕ್ಕೆ ಸಿದ್ಧ. ಅದಕ್ಕೆ ಜೊತೆಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ, ಸ್ವಲ್ಪ ದಾಲ್ ಮಾಡಿದ್ವಿ. ನೋಡಿ, ನಿಮಗೆ ಅದನ್ನ ಮುರಿದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಹಾಗೆ ಲೇಯರು ಕೂಡ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.